ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಬೆಂಕಿ ಬಬಲಾದಿ ಅನ್ಕೋತ ನಾವು ಇವತ್ತು ಬಬಲಾದಿ ಹೊಂಟು ನೋಡ್ರಿ. ನಮ್ಮಣ್ಣ, ನಾನು ಮತ್ತು ನಮ್ಮ ತಮ್ಮ, ನಮ್ಮ ತಂಗಿ ಇವರಿಬ್ಬರು ಕೋಲಾರದಿಂದ ಬಂದಾರ್ರಿ. ಉಪ್ಪಲ್ದಿನಿ ಬಂದೇವು ನೋಡ್ರಿ. ಈಗ ನಮಸ್ಕಾರ ಮಾಡಿ ಬಬಲಾದಿ ಹೊಕ್ಕೇವಿ ನೋಡ್ರಿ. ಉಪ್ಪಲ್ದಿನಿ ಬಂದು ನಮಸ್ಕಾರ ಮಾಡಾಕತ್ತಿದ್ದೀವಿ ರೀ. ಅದ್ರ ಗುಡ್ಯಾಗ ಪೂಜೆ ನಡೆದಿತ್ತು ರೀ, ದರ್ಶನ ಆಗಲಿಲ್ಲ ರೀ. ಅದಕ್ಕೆ ಬಬಲಾದಿ ಹೊಂಟ್ಬಿಟ್ಟೆವು ನೋಡ್ರಿ. ಈಗ ಪಾದಯಾತ್ರೆ ಗೆಣ್ಣೂರ್ಗೆ ಬಂದೇವು ರೀ. ಗೆಣ್ಣೂರ್ದಾಗ ಪೂಜೆ ನಡೆಯತ್ತಿತ್ತು ರೀ ಗೆಣ್ಣೂರ ಈ ಗುಡಿಯಾಗ ರೀ. ಇಲ್ಲೆಟ್ಟ ನಮಸ್ಕಾರ ಮಾಡಿದೇವು ರೀ. ನಮಸ್ಕಾರ ಮಾಡಿ ಒಂದಿಟ್ಟು ವಿಶ್ರಾಂತಿ ತೊಗೊಂಡ ಮತ್ತೆ ಎದ್ದು ಹೊಂಟೀವಿ ರೀ. ಇಲ್ಲಿ ನಮ್ಮ ತಂಗಿ ಜೋಕಾಲಿ ಆಡತ್ತಾಳ ನೋಡ್ರಿ. ಹಂಗಾಟ್ ಹಿಂಗಾಟ್ ಮಾಡಿ ಒಟ್ಟು ನಡ್ಕೋತ ಬಬಲಾದಿ ಕ್ರಾಸ್ ದಾಟಿದೇವು ನೋಡ್ರಿ. ಈಗ ಹಿಂಗೆ ಹೊಂಟೀವಿ ನೋಡ್ರಿ. ಈ ಅಣ್ಣ ಗುಣದಾಳಿಂದ ಮರಗಾಲ ಕಟ್ಕೊಂಡ್ ಬಂದಾನತ್ ನೋಡ್ರಿ. ಹಂಗೆ ಮುಂದೆ ಹೋಗೋಕೆ ನೆಲ್ಲಿಕಾಯಿ ಇದ್ದವು ರೀ, ನೆಲ್ಲಿಕಾಯಿ ತಿನ್ಕೋತ ಹೊಂಟೀವಿ ನೋಡ್ರಿ. ಬಬಲಾದಿ ಎಂಟ್ರಿ ಆಗಿಬಿಟ್ಟು ನೋಡ್ರಿ. ಹಂಗೆ ನಡ್ಕೋತ ಹೋಗಿ ಬಬಲಾದಿ ಗುಡಿ ಬತ್ತು ನೋಡ್ರಿ. ಅಂದ್ರೆ ಗದ್ದಲ ಸ್ವಲ್ಪ ಕಡಿಮೆ ಇತ್ತು ರೀ. ಹಂಗೆ ದರ್ಶನಕ್ಕೆ ಹೊಂಟೀವಿ ರೀ. ಈಗ ದರ್ಶನ ಮಾಡ್ಕೊಂಡೇವ್ರಿ, ಒಟ್ಟರು ದರ್ಶನ ಮಾಡ್ಕೊಂಡೇವ್ರಿ. ಈಗ ಹಂಗೆ ಇಲ್ಲಿ ಅನ್ನ ಪ್ರಸಾದ ಇತ್ತು ರೀ, ಅನ್ನ ಪ್ರಸಾದ ಮಾಡಿದೇವ್ರಿ. ನಮ್ಮ ಮಾಮಾರು ಟ್ಯಾಕ್ಟ್ರ್ ತೊಗೊಂಬರೋರು ಇದ್ರಿ, ಅದಕ್ಕೆ ಒಂದಿಟ ಕೂತಿದ್ದೇವ್ರಿ. ಟ್ಯಾಕ್ಟ್ರ್ ತೊಗೊಂಡು ಬಂದ ಬಿಟ್ರು ನೋಡ್ರಿ ನಮ್ಮ ಮಾಮಾರವರು. ನಾಳಿಂದ ಬಂದಾರ ನೋಡ್ರಿ ಅವರು. ಈಗ ಈಕಿ ನಮ್ಮ ಹುಡುಗಿ ನೋಡ್ರಿ ಹೆಂಗದ ರೀ. ನಾವು ಒಟ್ರು ಮತ್ತೊಮ್ಮೆ ಎರಡನೇ ಸಲ ದರ್ಶನಕ್ಕೆ ಹೋದೆವು ನೋಡ್ರಿ. ಇವ ನಮ್ಮ ಮಾಮ ರೀ. ಒಟ್ರು ದರ್ಶನ ಮಾಡಿದೇವ್ರಿ ಎರಡನೇ ಸಲ. ಆಟ ಜಾತ್ರೆಗೆ ಅಡ್ಡಾಡಿದೇವ್ರಿ. ಹೊಳ್ಳಿ ಮತ್ತೆ ಟ್ಯಾಕ್ಟರ್ ತೊಗೊಂಡು ಮತ್ತೆ ಹೊಂಟೇವು ನೋಡ್ರಿ ಊರಿಗೆ. ಉಪ್ಪಲ್ದಿನಿ ಬಂದ ದರ್ಶನ ಮಾಡ್ಕೊಂಡ ಅನ್ನ ಪ್ರಸಾದ ತೊಗೊಂಡು ಮನೆಗೆ ಬಂದೇವು ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.